ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ನವರಾತ್ರಿಯಲ್ಲಿ ನವದುರ್ಗೆಯನ್ನು ಪೂಜಿಸಲು ಬಳಸುವ ಹೂವುಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನವರಾತ್ರಿಯನ್ನು ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಲಾಗ್ತದೆ. ಈ ಹಬ್ಬವನ್ನು ದುರ್ಗಾದೇವಿಯ ಆರಾಧನೆಗೆ ಮೀಸಲಿಡಲಾಗಿದೆ. ಇದೊಂದು ಮಂಗಳಕರವಾದ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ವಿಶೇಷ ಭಕ್ತಿ ಭಾವಗಳಿಂದ ಆಚರಿಸಲಾಗ್ತದೆ. ಒಂಬತ್ತು ದಿನಗಳು ನಡೆಯುವ ಹಬ್ಬವಾಗಿದ್ದು ಪ್ರತಿನಿತ್ಯವೂ ಒಂದೊಂದು ದೇವಿಯ ಹೆಸರಿನಲ್ಲಿ ಪೂಜಿಸಲಾಗ್ತದೆ. ಪ್ರತಿ ದೇವಿಯ ಪೂಜಾ ವಿಧಾನದ ವಿಶೇಷತೆಯೊಂದಿಗೆ ಆಕೆಗೆ ಇಷ್ಟವಾದ ಪುಷ್ಪಗಳನ್ನು ಅರ್ಪಿಸುವುದರಿಂದ ದೇವಿ ಸಂತುಷ್ಟಳಾಗಿ ಬೇಡಿದ ವರಗಳನ್ನು, ಆಯುರಾರೋಗ್ಯ ಸಿದ್ಧಿಯನ್ನು ಕರುಣಿಸುವಳೆಂದು ಭಾವಿಸಲಾಗುವುದು. ಧಾರ್ಮಿಕ ವಿಧಿವಿಧಾನಗಳಲ್ಲಿ ಅಂದರೆ ಪೂಜಾ ವಿಧಾನಗಳಲ್ಲಿ ಹೂವನ್ನು ದೇವರಿಗೆ ಅರ್ಪಿಸುವುದು ಅಲಂಕಾರಕ್ಕಿಂತ ಮಿಗಿಲಾಗಿ ಶರಣಾಗತಿ ಮನೋಭಾವನೆ. ಜನಪದರು ದೇವರನ್ನು ಶಕ್ತಿ ಎಂದು ನಂಬುತ್ತಾರೆ. ಆ ಶಕ್ತಿ ಎಲ್ಲವನ್ನ ಕೊಡುವುದು ಎಂಬುದು ನಂಬಿಕೆ. ಸುಗಂಧಭರಿತ ಹೂವನ್ನು ಇಟ್ಟು ಪೂಜಿಸಿದರೆ ಒಳ್ಳೆಯದಾಗ್ತದೆ ಎಂಬುದು ಮೂಲಭೂತವಾಗಿ ಸುಂದರವಾದುದನ್ನು ಕಂಡಾಗ ಅದನ್ನು ದೇವರಿಗೆ ಅರ್ಪಿಸೋದು ಮಾನವನ ಸ್ವಭಾವ. ದೇವರು ಸಂತೃಪ್ತಿಗೊಂಡರೆ ನಾವು ಸಂತೃಪ್ತರಾಗುತ್ತೇವೆಂಬುದು ಆತನ ನಿಲುವು. ಇದರಿಂದ ದೇವರಲ್ಲಿ ಶರಣಾಗತಿ ಭಾವನೆ ಅವನಲ್ಲಿ ನೆಲೆಗೊಂಡಿತ್ತು. ಇಂತಹ ಆರಾಧನೆಯ ಪ್ರವೃತ್ತಿಯ ಹಿನ್ನೆಲೆಯಲ್ಲಿ ಹೂವು ಮಾನವನಿಗೂ ದೇವರಿಗೂ ಸೇತುವೆಯಂತೆ ನಿಂತಿದೆ. ಆಯಾ ದೇವರುಗಳಿಗೆ ಕೆಲವೊಂದು ಹೂವುಗಳು ಪ್ರಿಯವಾಗಿದ್ದು ಅಂತಹ ಹೂವುಗಳನ್ನು ಪೂಜಿಸೋದ್ರಿಂದ ಒಳಿತಾಗುತ್ತದೆ ಎಂಬ ನಂಬಿಕೆ ಬಹು ಹಿಂದಿನಿಂದಲೂ ನಡೆದು ಬಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ನವದುರ್ಗೆಯರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಹೂವು ಇಷ್ಟ. ಆ ಹೂವು ಯಾವುದು ಅಂತ ನೋಡೋಣ. ಶೈಲಪುತ್ರಿಗೆ ದಾಸವಾಳ ಎಂದರೆ ಬಲು ಪ್ರೀತಿ. ಕೆಂಪು ದಾಸವಾಳ, ಅದರಲ್ಲೂ ಕಿತ್ತಳೆ ಬಣ್ಣದ ದಾಸವಾಳ ಎಂದರೆ ಬಲು ಪ್ರೀತಿ. ಹಾಗಾಗಿ ದಾಸವಾಳದ ಯಾವುದೇ ಹೂಗಳನ್ನಾದರೂ, ಆ ಹೂವು ಇಲ್ಲದ ಪಕ್ಷದಲ್ಲಿ ಯಾವುದೇ ಹೂವನ್ನಾದರೂ ನೀಡಿ ಪೂಜಿಸಬಹುದು. ಆ ರೀತಿ ಪೂಜಿಸೋದ್ರಿಂದ ಆಕೆ ಬೇಗ ಒಲಿತಾಳೆ ಅನ್ನೋ ನಂಬಿಕೆ. ಇನ್ನು ಬ್ರಹ್ಮಚಾರಿಣಿ ದೇವಿಗೆ ಬಿಳಿ ಸೇವಂತಿಗೆ ಅಂದರೆ ಸೇವಂತಿಗೆ ಹೂವು ಇಷ್ಟ, ಅದರಲ್ಲೂ ಬಿಳಿ ಇಷ್ಟ. ಆ ಹೂವು ಇಲ್ಲದ ಕ ಸಂದರ್ಭದಲ್ಲಿ ಸೇವಂತಿಗೆ ಇಷ್ಟವಾದ್ರಿಂದ ಬಣ್ಣದ ಬಗೆ ಬಗೆ ಬಣ್ಣದ ಹೂಗಳಿರೋದ್ರಿಂದ ಆ ಹೂಗಳನ್ನು ಪೂಜಿಸಬಹುದು. ಕುಟುಂಬದಲ್ಲಿ ಸುಖ ಶಾಂತಿ ನೆಲೆಸಬೇಕು ಅಂದರೆ ಈ ಹೂಗಳನ್ನು ಪೂಜಿಸೋದ್ರಿಂದ ದೇವಿ ಅನುಗ್ರಹಿಸ್ತಾಳೆ, ಆ ಅನುಗ್ರಹಕ್ಕೆ ಪಾತ್ರಳಾಗ್ಬೋದು ಎಂಬುದು ಕೂಡ ನಂಬಿಕೆ. ಇನ್ನು ಚಂದ್ರಘಂಟಾ ದೇವಿ, ಈಕೆಗೆ ಕಮಲ ಅಂದರೆ ತುಂಬ ಪ್ರೀತಿ.
ಕೆಂಪು ಕಮಲದ ಹೂವನ್ನು ಇಟ್ಟು ಪೂಜಿಸೋದ್ರಿಂದ ಜೀವನದಲ್ಲಿ ಬಹುಬೇಗ ಬೇಡಿದ್ದನ್ನು ನೀಡುವಳೆಂಬ ನಂಬಿಕೆ. ಆ ಕಾರಣಕ್ಕೆ ಕಮಲ ಒಂದು ಶಕ್ತಿಯ ಸಂಕೇತ. ಆ ಕಾರಣಕ್ಕೆ ಈ ಹೂವನ್ನು ಚಂದ್ರಘಂಟಾ ದೇವಿಗೆ ನೀಡೋದ್ರಿಂದ ಆಕೆ ಸಂತೃಪ್ತಳಾಗಿ ಬೇಡಿದ ವರವನ್ನು ನೀಡ್ತಾಳೆ ಎಂಬುದಾಗಿ ನಂಬಲಾಗ್ತದೆ. ಕೂಷ್ಮಾಂಡ ದೇವಿಗೆ ಬಿಳಿ ಹೂಗಳಾದ ಸುವಾಸನ ಭರಿತವಾದ ಮಲ್ಲಿಗೆ, ಜಾಜಿ ಮಲ್ಲಿಗೆ, ಸೂಜಿ ಮಲ್ಲಿಗೆ, ಮರಳೆ ಹೂಗಳೆಂದರೆ ಬಲು ಪ್ರೀತಿ. ವಿಭಿನ್ನ ಮಾದರಿಯಲ್ಲಿ ಈ ಹೂಗಳನ್ನು ಕಟ್ಟಿ ದೇವಿಗೆ ಅರ್ಚನೆ ಮಾಡೋದ್ರಿಂದ ಆರೋಗ್ಯದಲ್ಲಿ ಉತ್ತಮ ಸುಧಾರಣೆಯನ್ನು ಮನೆ ಮಂದಿಗೆಲ್ಲ ನೀಡುವಲ್ಲಿ ಕೂಷ್ಮಾಂಡ ದೇವಿಗೆ ಮಲ್ಲಿಗೆ ಅರ್ಚನೆ ಮಾಡಬೇಕು ಅಂತೇಳಿ ಭಾವಿಸ್ತಾರೆ. ನವದುರ್ಗೆ ನವರಾತ್ರಿಯಲ್ಲಿ ನನ್ನ ಆರೋಗ್ಯವನ್ನು ಸುಧಾರಿಸ್ತಾಳೆ ಅನ್ನೋ ಕಾರಣಕ್ಕೆ ದೇವಿಯನ್ನು ಮರೆಯದೆ ಜಾಜಿ ಹುಲಿ ಹೂವಿನಿಂದ ಅಲಂಕರಿಸಿ ಪೂಜಿಸಲಾಗ್ತದೆ. ಇನ್ನು ಸ್ಕಂದಮಾತೆ, ಈಕೆಗೆ ಗುಲಾಬಿ ಹೂವೆಂದರೆ ತುಂಬ ಅಚ್ಚುಮೆಚ್ಚು. ಆ ಕಾರಣಕ್ಕೆ ಈಕೆಯನ್ನು ಪೂಜೆ ಮಾಡುವ ಸಂದರ್ಭದಲ್ಲಿ ಗುಲಾಬಿ ಹೂಗಳನ್ನು ತಂದು ಅರ್ಪಿಸಿ ಆಕೆಯ ಕೃಪೆಗೆ ಪಾತ್ರರಾಗಿ ಉತ್ತಮ ವರವನ್ನು ಬೇಡೆಂದು ಬೇಡಿಕೊಳ್ಳುವಂಥದ್ದು. ಇನ್ನು ಕಾತ್ಯಾಯಿನಿ, ಈಕೆಗೆ ಚೆಂಡು ಹೂವು ಎಂದರೆ ಬಲು ಪ್ರೀತಿ. ಚೆಂಡು ಹೂವಿನ ವಿವಿಧ ಬಗೆಯ ಹೂಗಳನ್ನು ಈಕೆಯ ಪೂಜೆಗೆ ಬಳಸಬಹುದು. ಈಕೆ ಕಾಡು ಪ್ರಿಯೆ. ಆ ಕಾರಣಕ್ಕೆ ಕಾಡು ಕುಸುಮಗಳನ್ನು ಈಕೆ ಪೂಜೆಗೆ ಬಳಸೋದ್ರಿಂದ ಈಕೆ ಸಂತೃಪ್ತಳಾಗಿ ಬೇಡಿದ ವರವನ್ನು ನೀಡುವಳೆಂಬ ನಂಬಿಕೆ ಇದೆ. ಇನ್ನು ಕಾಳರಾತ್ರಿ ದೇವಿ, ಈಕೆಗೆ ನೀಲಿ ಬಣ್ಣದ ಹೂಗಳೆಂದರೆ ಬಲು ಪ್ರೀತಿ. ಶಂಖಪುಷ್ಪ, ಗೊರಟೆ, ವಾಟರ್ ಲಿಲ್ಲಿ ಈ ಥರದ ಬೂದು ಬಣ್ಣದ ಹೂಗಳನ್ನು ನೀಡಿ ಆಕೆಯ ಪೂಜೆಯನ್ನು ಮಾಡೋದ್ರಿಂದ ಸಂತೃಪ್ತಳಾಗುತ್ತಾಳೆಂಬ ನಂಬಿಕೆ ಇದೆ. ಆದರೆ ಇಷ್ಟವಾದ ಹೂಗಳನ್ನು ಸಮರ್ಪಿಸೋದ್ರಿಂದ ಅವರು ಸಂತುಷ್ಟರಾಗ್ತಾರೆ, ನಮಗೆ ಒಳಿತನ್ನು ಬಯಸ್ತಾರೆ ಅನ್ನೋದು ಕೂಡ ಮುಖ್ಯ ಆಗ್ತದೆ. ಏಕೆಂದರೆ ನಾವು ಇಷ್ಟ ಪಾತ್ರ ಪ್ರೀತಿ ಪಾತ್ರರಿಗೆ ಇಷ್ಟವಾದದ್ದನ್ನೇ ಅಲ್ವಾ ಕೊಡೋದು. ಆ ಕಾರಣಕ್ಕೆ ದೇವಿಗೂ ಅಷ್ಟೇ ಅವರಿಗೆ ಇಷ್ಟವಾದದ್ದನ್ನು ಕೊಟ್ಟು ನಮಗೆ ಅವರನ್ನು ಒಳ್ಳೆಯವರನ್ನಾಗಿ ಮಾಡಿಕೊಳ್ಳುವಂಥದ್ದು. ಇನ್ನು ಮಹಾಗೌರಿ, ಈಕೆಗೆ ದುಂಡು ಮಲ್ಲಿಗೆ ಅಂದರೆ ತುಂಬ ಇಷ್ಟ. ದುಂಡು ಮಲ್ಲಿಗೆ ಹೂವು ಸುವ ಅಂದರೆ ಸುವಾಸನಾಭರಿತವಾದ ಹೂಗಳಂದರೆ ಈಕೆ ತುಂಬ ಇಷ್ಟಪಡ್ತಾಳೆ.
ಈ ಹೂವನ್ನು ಆಕೆಗೆ ಅರ್ಪಿಸೋದ್ರಿಂದ ಅವಳ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಅಂದರೆ ಅವಳಿಗಿಷ್ಟವಾದ ಹೂಗಳನ್ನು ನಾವು ಇಡೋದು ನೀಡೋದ್ರಿಂದ ಅವರು ನಮ್ಮ ಮೇಲೆ ನಮಗೆ ಇಷ್ಟವಾದನ್ನು ಕೊಡು ಏನೋ ವಿಶೇಷವಾದ ಭಕ್ತಿ ನಮ್ಮ ಮೇಲೆ ಮೂಡುವಂಥದ್ದು. ಆ ಕಾರಣಕ್ಕೆ ವಿಶೇಷವಾದ ಹೂಗಳನ್ನು, ಅವರಿಗಿಷ್ಟವಾದ ಹೂಗಳನ್ನು ನೀಡಿ ಗೌರವಿಸೋದು ಪರಿಪಾಠ. ಇನ್ನು ಸಿದ್ಧಿದಾತ್ರಿ, ಈಕೆಗೆ ಸಂಪಿಗೆ ಹೂವೆಂದರೆ ತುಂಬ ಇಷ್ಟ. ಸುಗಂಧವಾದ ಸುಗಂಧಭರಿತವಾದ ಹೂವನ್ನು ನೀಡೋದ್ರಿಂದ ನಮ್ಮ ಜೀವನದಲ್ಲೂ ಕೂಡ ಸುಖ ಶಾಂತಿ ನೆಲೆಸುವುದೆಂಬ ನಂಬಿಕೆ. ಆ ಕಾರಣಕ್ಕೆ ಸಂಪಿಗೆ ಹೂಗಳನ್ನು ನೀಡಿ ಅವಳಿಗಿಷ್ಟವಾದ ಸಂಪಿಗೆ ಹೂಗಳನ್ನು ಅರ್ಚನೆ ಮಾಡೋದ್ರ ಮೂಲಕ ಭಕ್ತಿ ಭಾವದಿಂದ ಆಕೆಯನ್ನು ನಮಗೆ ಒಳಿತು ಮಾಡು ಅಂತ ಬೇಡ್ಕೊಳ್ಳೋದ್ರ ಮೂಲಕ ನಮ್ಮೆಲ್ಲ ಅಭೀಪ್ಸೆಗಳನ್ನು ಈಡೇರಿಸುವುದಾಗಿರುತ್ತೆ. ಆ ಕಾರಣಕ್ಕೆ ಹೂಗಳನ್ನು, ಇಷ್ಟಪಟ್ಟ ಹೂಗಳನ್ನು ದೇವಿಗೆ ಅರ್ಪಿಸೋದು ರೂಢಿ ಹಿಂದಿನಿಂದಲೂ ಬಂದಿದೆ. ಅದು ತಾ ನಾವೇ ಬೆಳೆದ ಹೂಗಳಾದರೆ ಇನ್ನೂ ಮುಖ್ಯ. ಸದ್ಯಕ್ಕೆ ಅವ್ರಿಗಿಷ್ಟವಾದ ಹೂಗಳನ್ನು ತಂದು ನಾವು ಇಡ್ತೀವಲ್ಲ, ಅದೇ ಒಂದು ಯೋಗ ಯೋಗ. ಈ ಹೂಗಳಲ್ಲೇ ದೈವತ್ವ ಅಡಗಿದೆ ಅಂತ ಕೂಡ ಹೇಳ್ತಾರೆ. ಇದಾಗಿತ್ತು ಇಂದಿನ ವಿಶೇಷ.